ಸುಭದ್ರತೆಯನ್ನ ಕುಟುಂಬಗಳಿಗೆ ತಂದು ಕೊಟ್ಟಿದ್ದಾವೆ ಅಂತಂದ್ರೆ ಆ ಬಡವರಿಗೆ ಅದು ಸಿಗ್ತಕ್ಕಂಥದ್ದು ಯಾರು ಅನುಭವಿಸ್ತಾರೋ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು. ಕುಮಾರಣ್ಣ ಹೇಳ್ತಾರೆ, ನಿಮ್ಗೆಲ್ಲ ಗೊತ್ತಿದೆ, ಮಹಿಳೆಯರು ದಾರಿ ತಪ್ಪಿಟ್ಟವ್ರೆ. ಯಾರು ದಾರಿ ತಪ್ಪಿರೋದು? ದಾರಿ ತಪ್ಪಿದ ಮಗ ನೀನು, ನನಗೆ ಗೊತ್ತಿದೆ. ನೀನ್ ಚರ್ಚೆ ಮಾಡಿ, ನೀನ್ ಎಲ್ಲೆಲ್ಲಿ ದಾರಿ ತಪ್ಪಿದ್ಯಾ, ಹೆಂಗ್ ಹೆಂಗ್ ಮಾಡ್ದೆ, ಅದ್ಯಾರು ಒಬ್ಬರು ಕಟ್ಕೊಂಡ್ರು, ನಾವು ನಾನು ಕಟ್ಕೊಂಡಿದ್ದೆ ಅಂತ ವಿಧಾನಸೌಧದಾಗ ಹೇಳಿ. ಯಾರೇ ದಾರಿ ತಪ್ಪಿರೋದು? ಇನ್ನೂ ಅವರಿಂದಲೇ ಹೋಗ್ತೀರಲ್ರಿ, ದಾರಿ ತಪ್ಪಿದ ಮಗನಿಂದ ಹೋಗ್ತೀರಾ. ನಮ್ಮ ಹೆಣ್ಮಕ್ಳ ಎಲ್ಲ ಚೆನ್ನಾಗಿ ಗಂಡನ ಸಂಸಾರ ಮಾಡ್ತಾರೆ. ಇಡೀ ಹೆಣ್ಣು ಜಾತಿಗೆ ಅವಮಾನ ಮಾಡೋ ರೀತಿಯಲ್ಲಿ ಇವರ ಗ್ಯಾರಂಟಿ ಕೊಟ್ಬಿಟ್ಟು ನಮ್ಮ ಹೆಣ್ಣು ಮಕ್ಕಳು ದಾರಿ ತಪ್ಪಿಟ್ರು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಅದರಿಂದ ದಾರಿ ತಪ್ಪಿದ ಮಗ ಕುಮಾರಣ್ಣ. ನೀವು ಅವನ್ನ ಅನುಕರಣೆ ಮಾಡ್ತಕ್ಕಂಥದ್ದನ್ನ, ಅವನ್ನ ಫಾಲೋ ಮಾಡ್ತಕ್ಕಂಥದ್ದನ್ನ ದಯಮಾಡಿ ಮಾಡಬೇಡಿ. ಈ ಚುನಾವಣೆಗೆ ಸಮಯ ಅಭಾವ ಇದೆ. ಇನ್ನೊಂದ್ಸರಿ ಯಾವಾಗ ಸಿಗ್ದ ಮಾತಾಡ್ತೀನಿ. ನಾನು ಇನ್ನೂ ಜಾಸ್ತಿ ತರ ಮಾತಾಡ್ಬೇಕಾಗುತ್ತೆ. ಇಲ್ಲ, ಆಯ್ತು, ದಾರಿ ತಪ್ಪಿದ ವಿಚಾರ ಇನ್ನೂ ಮಸ್ತಾಗವೆ. ನನಗೆ ಅವ್ರು ಯಾಕೆ ಪಕ್ಷ ಬಿಟ್ಟೆ ಅನ್ನೋದು ಹೇಳಿದ್ರೆ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ಬಿಟ್ರೆ ನೀವು ನಮ್ಮ ಅಪ್ರಾಣೆ ಅವನಿಗೆ ಓಟಾಕಲ್ಲ ಈ ಜೀವನದಲ್ಲಿ. ನನಗೆ ಮಾಡಿದ್ರೆ ಒಂದೇ ಒಂದು ಮೋಸ ನಿಮ್ಗೆ ಹೇಳ್ಬಿಟ್ರೆ ನಮ್ಮ ನಿಮ್ಮ ಅಪ್ರಾಣೆ ಇಲ್ಲ ಕಾಯಿ ಜೆ ಡಿ ಎಸ್ ಕುಮಾರಸ್ವಾಮಿ ಓಟ್ ಹಾಕೋದು. ನಾನು ಹೇಳಲ್ಲ, ಇನ್ನೊಂದ್ಸರಿ ಹೇಳ್ತೀನಿ. ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ಸುಳ್ಳು ಹೇಳ್ತಾ ಇಲ್ಲ. ನನ್ನ ಇಟ್ಟ ತಾಯಿ ಅಣೆಗೂ ನನಗೆ ಅವ್ರು ಮಾಡಿರೋ ಮೋಸ ಹೇಳಿದ್ರೆ ನಿಮ್ ಜೀವನದಲ್ಲಿ ಗೌಡ ಅಂತ ಹಿಂಗ್ ಹೋಗಲ್ಲ. ಆದ್ರೂ ಕೂಡ ನಿಮಗೆ ಮಗ ಅಂತ ನಿಜವಾಗ್ಲೂ ವಿಶ್ವಾಸ ಇರೋದಿದ್ರೆ ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ದಯಮಾಡಿ ಯಾರು ಏನೇ ಹೇಳಿ ಏನೇ ಬರ್ಲಿ, ನೀವೆಲ್ಲರೂ ಅಟ್ಲೀಸ್ಟ್ ನೂರಕ್ಕೆ ಲಿಂಗಾಯತ ತೊಂಬತ್ತೆಂಟು ಪರ್ಸೆಂಟ್ ಹಾಕಿದ್ರೆ ನೀವು ಅಟ್ಲೀಸ್ಟ್ ಎಂಬತ್ತು ಪರ್ಸೆಂಟ್ ಅನ್ನ ಈ ಕಾಂಗ್ರೆಸ್ಗೆ ಓಟ್ ಹಾಕ್ತಕ್ಕಂಥದ್ದನ್ನ ಮಾಡಿ ನಮ್ಮ ಸಮಾಜದ ಸುಭದ್ರತೆಯನ್ನ ಕುಟುಂಬಗಳಿಗೆ ತಂದು ಕೊಟ್ಟಿದ್ದಾವೆ ಅಂತಂದ್ರೆ ಆ ಬಡವರಿಗೆ ಅದು ಸಿಗ್ತಕ್ಕಂಥದ್ದು ಯಾರು ಅನುಭವಿಸ್ತಾರೋ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು. ಕುಮಾರಣ್ಣ ಹೇಳ್ತಾರೆ, ನಿಮ್ಗೆಲ್ಲ ಗೊತ್ತಿದೆ, ಮಹಿಳೆಯರು ದಾರಿ ತಪ್ಪಿಟ್ಟವ್ರೆ. ಯಾರು ದಾರಿ ತಪ್ಪಿರೋದು? ದಾರಿ ತಪ್ಪಿದ ಮಗ ನೀನು, ನನಗೆ ಗೊತ್ತಿದೆ. ನೀನ್ ಚರ್ಚೆ ಮಾಡಿ, ನೀನ್ ಎಲ್ಲೆಲ್ಲಿ ದಾರಿ ತಪ್ಪಿದ್ಯಾ, ಹೆಂಗ್ ಹೆಂಗ್ ಮಾಡ್ದೆ, ಅದ್ಯಾರು ಒಬ್ಬರು ಕಟ್ಕೊಂಡ್ರು, ನಾವು ನಾನು ಕಟ್ಕೊಂಡಿದ್ದೆ ಅಂತ ವಿಧಾನಸೌಧದಾಗ ಹೇಳಿ. ಯಾರೇ ದಾರಿ ತಪ್ಪಿರೋದು? ಇನ್ನೂ ಅವರಿಂದಲೇ ಹೋಗ್ತೀರಲ್ರಿ, ದಾರಿ ತಪ್ಪಿದ ಮಗನಿಂದ ಹೋಗ್ತೀರಾ. ನಮ್ಮ ಹೆಣ್ಮಕ್ಳ ಎಲ್ಲ ಚೆನ್ನಾಗಿ ಗಂಡನ ಸಂಸಾರ ಮಾಡ್ತಾರೆ. ಇಡೀ ಹೆಣ್ಣು ಜಾತಿಗೆ ಅವಮಾನ ಮಾಡೋ ರೀತಿಯಲ್ಲಿ ಇವರ ಗ್ಯಾರಂಟಿ ಕೊಟ್ಬಿಟ್ಟು ನಮ್ಮ ಹೆಣ್ಣು ಮಕ್ಕಳು ದಾರಿ ತಪ್ಪಿಟ್ರು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಅದರಿಂದ ದಾರಿ ತಪ್ಪಿದ ಮಗ ಕುಮಾರಣ್ಣ. ನೀವು ಅವನ್ನ ಅನುಕರಣೆ ಮಾಡ್ತಕ್ಕಂಥದ್ದನ್ನ, ಅವನ್ನ ಫಾಲೋ ಮಾಡ್ತಕ್ಕಂಥದ್ದನ್ನ ದಯಮಾಡಿ ಮಾಡಬೇಡಿ. ಈ ಚುನಾವಣೆಗೆ ಸಮಯ ಅಭಾವ ಇದೆ. ಇನ್ನೊಂದ್ಸರಿ ಯಾವಾಗ ಸಿಗ್ದ ಮಾತಾಡ್ತೀನಿ. ನಾನು ಇನ್ನೂ ಜಾಸ್ತಿ ತರ ಮಾತಾಡ್ಬೇಕಾಗುತ್ತೆ. ಇಲ್ಲ, ಆಯ್ತು, ದಾರಿ ತಪ್ಪಿದ ವಿಚಾರ ಇನ್ನೂ ಮಸ್ತಾಗವೆ. ನನಗೆ ಅವ್ರು ಯಾಕೆ ಪಕ್ಷ ಬಿಟ್ಟೆ ಅನ್ನೋದು ಹೇಳಿದ್ರೆ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ಬಿಟ್ರೆ ನೀವು ನಮ್ಮ ಅಪ್ರಾಣೆ ಅವನಿಗೆ ಓಟಾಕಲ್ಲ ಈ ಜೀವನದಲ್ಲಿ.
ನನಗೆ ಮಾಡಿದ್ರೆ ಒಂದೇ ಒಂದು ಮೋಸ ನಿಮ್ಗೆ ಹೇಳ್ಬಿಟ್ರೆ ನಮ್ಮ ನಿಮ್ಮ ಅಪ್ಪರಾಣೆಗೂ ಇಲ್ಲ ಜೆ ಡಿ ಎಸ್ ಮಾಡ್ಕೊಂಡು ಮೋಸ. ನಾನು ಹೇಳಲ್ಲ, ಇನ್ನೊಂದ್ಸರಿ ಹೇಳ್ತೀನಿ. ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ಸುಳ್ಳು ಹೇಳ್ತಾ ಇಲ್ಲ. ನನ್ನ ಇತ್ತ ತಾಯಿ ನನಗೆ ಮಾಡಿರೋ ಮೋಸ ಹೇಳಿದ್ರೆ ನೀವು ಜೀವನದಲ್ಲಿ ಗೌಡ ಅಂತ ಇಟ್ಕೊಳ್ಳಲ್ಲ. ಸುಮಾರು ಜನ ಹೇಳಿದ್ರೆ ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ದಯಮಾಡಿ ಯಾರು ಏನೇ ಹೇಳಿ ಏನೇ ಬರಲಿ, ನೀವೆಲ್ಲರೂ ಅಟ್ಲೀಸ್ಟ್ ನೂರಕ್ಕೆ ಲಿಂಗಾಯತ ತೊಂಬತ್ತೆಂಟು ಪರ್ಸೆಂಟ್ ಹಾಕಿದ್ರೆ ನೀವು ಅಟ್ಲೀಸ್ಟ್ ಎಂಬತ್ತು ಪರ್ಸೆಂಟ್ ಅನ್ನ ಈ ಕಾಂಗ್ರೆಸ್ಗೆ ಓಟ್ ಹಾಕ್ತಕ್ಕಂಥದ್ದನ್ನ ಮಾಡಿ ನಮ್ಮ ಸಮಾಜದ.